ಸ್ನೇಹಿತರೆ ನಮಸ್ಕಾರ. Kunigal ಪಟ್ಟಣದ ಪುರಸಭೆಗೆ ಮೊದಲ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾದ ಮಂಜುಳಾ ನಾಗರಾಜ್ ಅವರಿಗೆ ವಸಂತವಾಣಿಯಿಂದ ಅಭಿನಂದನೆಗಳು. ಅಧಿಕಾರ ಸ್ವೀಕಾರ ಮಾಡೋ ಸಮಯದಲ್ಲಿ ಪುರಸಭಾ ನೌಕರರಿಗೆ ಹೊಸ ಬಟ್ಟೆ ವಿತರಣೆ ಮಾಡಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಇದರಿಂದ ಪುರಸಭಾ ಸಿಬ್ಬಂದಿ ಹಾಗೂ ನೌಕರರು ಫುಲ್ ಖುಷ್. ಹೀಗಾಗಿ ಅವರ ಅಭಿಪ್ರಾಯ ಏನಿದೆ ಎಂಬುದನ್ನು ಕೇಳೋಣ.
ಮಂಜುಳಾ ಮತ್ತೆ ಮಲ್ಯ ನಾಗರಾಜಣ್ಣರವರು ಇದೇ ಮೊದಲನೇ ಸಲ, ಇಷ್ಟು ವರ್ಷಕ್ಕೆ ಮೊದಲನೇ ಸಲ ಅಧ್ಯಕ್ಷರಾಗಿ ಈ ಈ ರೀತಿ ಮೊದಲನೇ ಸಲ ಕಾರ್ಮಿಕರ ಮೇಲೆ ಕಾಳಜಿ ವಹಿಸಿ, ಕಾರ್ಮಿಕರ ಮೇಲೆ ಪ್ರೀತಿ ವಿಶ್ವಾಸ ತೋರಿಸಿ ನಮಗೋಸ್ಕರ ಬಟ್ಟೆನ ಕೊಟ್ಟಿದ್ದಾರೆ ಅಂದ್ರೆ ಇದೇ ಮೊದಲನೇ ಅಧ್ಯಕ್ಷರು. ಇದಕ್ಕೆ ಇದಕ್ಕೂ ಮುಂಚೆ ನಮ್ಮ ನಾಗೇಂದ್ರಪ್ಪ ಅವರು ಆ ಪೌರ ಕಾರ್ಮಿಕರ ದಿನಾಚರಣೆಯಿಂದ ಅವರು ಅಧ್ಯಕ್ಷ ಇದಿರುವಾಗ ಅವರು ನಮ್ಮ ಕಾರ್ಮಿಕರಿಗೆಲ್ಲ ಬಟ್ಟೆ ಮತ್ತೆ ಬೆ- ಇದನ್ನೆಲ್ಲ ಕೊಡ್ಸಿದ್ದಾರೆ. ಕಾರ್ಮಿಕರ ಮೇಲೆ ಬಹು ತುಂಬಾ ಪ್ರೀತಿ ಕಾಳಜಿ ವಹಿಸ್ತಾವ್ರೆ. ಕಾರ್ಮಿಕರನ್ನ ಪ್ರೀತಿ ವಿಶ್ವಾಸದಿಂದ ಗಮನಕ್ಕೆ ತಗೊಂಡು ಎಲ್ಲಾರನ್ನೂ ತುಂಬಾ ಅದು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರೆ.
ಹೌದು, ಅಧಿಕಾರ ಸಿಕ್ಕ ಹಿನ್ನೆಲೆಯಲ್ಲಿ ಪೌರ ಕಾರ್ಮಿಕರನ್ನ ಖುಷಿಪಡಿಸುವ ವಿಚಾರವಾಗಿ ಅಧ್ಯಕ್ಷರು ಎಲ್ಲರಿಗೂ ಕೂಡ ಹೊಸ ಬಟ್ಟೆ ನೀಡಿದ್ದಾರೆ. ಆದ್ರೆ Kunigal ಪಟ್ಟಣದಲ್ಲಿ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಮುಖ್ಯವಾದ ವಿಚಾರವಾಗಿದೆ. ಈ ಬಗ್ಗೆ ಹೊಸ ಅಧ್ಯಕ್ಷರ ಅಭಿಪ್ರಾಯ ಏನೆಂದು ಕೇಳೋಣ.
ನೂತನ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದೀವಿ. ಮಾನ್ಯ ಶಾಸಕರಾದ ರಂಗನಾಥ್ ಅವರ ಆಶೀರ್ವಾದದೊಂದಿಗೆ Kunigal ಪುರಸಭೆಯ ನಿವೇಶನ ಆಗಿರ್ಬೋದು, ಕಸದ ಸಮಸ್ಯೆ ಆಗಿರ್ಬೋದು, ನೀರಿನ ಸಮಸ್ಯೆ ಆಗಿರ್ಬೋದು ಬಗೆ ಬಗೆಹರಿಸುವಲ್ಲಿ ಪ್ರಯತ್ನ ಮಾಡ್ತೀವಿ, ಕೆಲಸ ಮಾಡ್ತೀವಿ. ಮಾನ್ಯ ಶಾಸಕರ ಮಾರ್ಗದರ್ಶನದಲ್ಲೇ ಪುರಸಭಾ ಸದಸ್ಯರನ್ನ ಜೊತೆ ಕೈ ಜೋಡಿಸಿ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ.
ಕೇಳಿದ್ರಲ್ಲ, ಅಧ್ಯಕ್ಷರ ಜೊತೆ ಉಪಾಧ್ಯಕ್ಷರಾಗಿ ಮಲ್ಲಿಪಾಳ್ಯ ಶ್ರೀನಿವಾಸ್ ಕೂಡ ಅಧಿಕಾರ ಸ್ವೀಕಾರ ಮಾಡಿದ್ರು. Kunigal ಪಟ್ಟಣದ ರಸ್ತೆ ಒತ್ತುವರಿ ಹಾಗೂ ಇತರ ಸಂಚಾರಿ ನಿಯಂತ್ರಣ ಹಾಗೂ ನಿಯಮಗಳ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನು ಕೇಳೋಣ.
ಇವಾಗ ಅಧ್ಯಕ್ಷ ಉಪಾಧ್ಯಕ್ಷ ಆಗಿದೆ, ಈಗ ಒಂದು ಬಾಡಿ ಇದೆ. ಮುಂದಿನ ದಿನಗಳಲ್ಲೂ ಸಹ ಅದನ್ನ ನಾವು ಏನು ಆ ಒತ್ತುವರಿ ತೆರವು ಮಾಡಿಸಿದ್ವೋ ಅದನ್ನ ಅಷ್ಟಕ್ಕೇನೆ ನಾವು ಇದನ್ನ ಮಾಡ್ದಲೆ ಆ ಜನಗಳು ಮತ್ತೆ ಬರದಂಗೆ ಅದನ್ನ ಅವ್ರಿಗೆ ಅವೇರ್ನೆಸ್ ಮೂಡಿಸೋದ್ ಮುಖಾಂತರ, ಇಲ್ಲ ಅವ್ರಿಗೆ ದಂಡ ಹಾಕೋದ್ ಮುಖಾಂತರ ಅವ್ರನ್ನ ಅವ್ರನ್ನ ಮೊದಲು ನಾವೇನು ಅವ್ರಿಗೆ ಜಾಗ ನಿಗದಿಪಡಿಸಿದೀವಿ ಆ ಜಾಗಕ್ಕೆ ನಾವು ಅವ್ರನ್ನ ಕಳ್ಸೋಂತ ಪ್ರಯತ್ನ ಮಾಡ್ತೀವಿ. ಹಾಗೇನೆ ಈ ಒತ್ತುವರಿ ಕಾರ್ಯಾಚರಣೆಯಿಂದ ಯಾರ್ಯಾರು ತಮ್ಮ ಅಂಗಡಿಗಳನ್ನ ಕಳ್ಕೊಂಡಿದ್ದಾರೆ, ಜೀವನೋಪಾಯಕ್ಕಾಗಿ ಅದನ್ನೇ ನಾವು ನಂಬ್ಕೊಂಡಿದ್ದು ಅಂತ ಯಾರಿದ್ದಾರೆ ಅಂತವ್ರನ್ನ ನಾವು ಮಾನ್ಯ ಅಧ್ಯಕ್ಷರು ಮತ್ತೆ ನಾವು ಸೇರಿತಲೇ ಅವ್ರ ಕಡೆಯಿಂದ ಒಂದು ನಮ್ಮ ಪುರಸಭೆ ವತಿಯಿಂದ ಒಂದು ಅರ್ಜಿನ ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀವಿ. ಯಾರ್ಗ್ ಅನ್ಯಾಯ ಆಗಿದೆ ಫುಟ್ಪಾತ್ ನಲ್ಲಿ ತೆರವು ಮಾಡ್ಕೊಂಡಿಂತವ್ರಿಗೆ ಅಂತವ್ರಿಗೆ ಸ್ಥಳನ ನಾವು ಗುರುತು ಮಾಡ್ತಲೇ ಅಂತವ್ರಿಗೆ ಆ ಪೆಟ್ಟಿನ ಇಕ್ಕೊಳ್ಳೋದಕ್ಕೆ ಆ ಜಾಗದಲ್ಲಿ ನಿಗದಿತ ಜಾಗದಲ್ಲಿ ಪೆಟ್ಟಿ ಇಕ್ಕೊಳ್ಳೋದಕ್ಕೆ ನಾವು ಒಂದು ಸ್ಥಳನ ಗುರುತು ಮಾಡಿ ಅವರ ಜೀವನ ಉಪಯೋಗಕ್ಕೂ ಅನುಕೂಲ ಆಗೋ ರೀತಿ ಮುಂದಿನ ದಿನಗಳಲ್ಲಿ ಸಹ ನಾವು ಕ್ರೈ ಕ್ರಮ ತಗೊಳ್ತೀವಿ. ಎರಡನೇದಾಗಿ ನೋ ಪಾರ್ಕಿಂಗ್ ಬೋರ್ಡ್ಗಳು ಮತ್ತೆ ಪಾರ್ಕಿಂಗ್ ಬೋರ್ಡ್ಗಳನ್ನ ಹಾಕಿದ್ರೆ ಸ್ವಲ್ಪ ಕಂಟ್ರೋಲ್ ಬರುತ್ತೆ ಅಂತ ನಮ್ಮ ಒಂದು ಅನಿಸಿಕೆ ಇದೆ. ನಾವು ಪೊಲೀಸ್ ಇಲಾಖೆಗೆ ನಮ್ಮ ಪುರಸಭೆಯಿಂದ ನಮ್ಮ ಅಧಿಕಾರಿಗಳು ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷ, ನಮ್ಮ ಎಲ್ಲಾ ಸರ್ವ ಸದಸ್ಯರು ಸಹ ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಈ traffic ಸಮಸ್ಯೆಯನ್ನ ಬಗೆಹರಿಸಲು ಸಹ ನಾವು ಮುಂದಿನ ದಿನ ಕ್ರಮ ಕೈಗೊಳ್ತೀವಿ.
ಹೌದು, Kunigal ಪಟ್ಟಣದ ಪುರಸಭಾ ವ್ಯಾಪ್ತಿಯಲ್ಲಿ ಫುಟ್ಪಾತ್ ತೆರವು ಎಂಬ ಭೂತವನ್ನ ಮುಖ್ಯಾಧಿಕಾರಿ ಮಂಜುಳಾ ಅವರ ಜೊತೆ ಸೇರಿ ಸರಳವಾಗಿ ಮುಗಿಸಾಗಿದೆ. ಮುಂದಿನ ದಿನಗಳಲ್ಲಿ ನಿರ್ವಹಣೆ ಹಾಗೂ ಫುಡ್ ಕೋರ್ಟ್ ಮತ್ತು ಪಾರ್ಕಿಂಗ್ ಪ್ಲೇಸ್ಗಳನ್ನ ತಯಾರು ಮಾಡುವುದು ಮತ್ತು ಅದನ್ನು ಅನುಷ್ಠಾನ ಮಾಡುವ ಕೆಲಸ ಬಹು ಸುಲಭದ ಮಾತಲ್ಲ. ಈ ವಿಚಾರವಾಗಿ ಮುಖ್ಯಾಧಿಕಾರಿ ಮಂಜುಳಾ ಏನ್ ಹೇಳ್ತಾರೆ ಎಂಬುದನ್ನು ಕೇಳೋಣ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನ ಖಾಲಿ ಇದ್ದಿದ್ದು ಈಗ ಇತ್ತೀಚೆಗೆ ನಮ್ಗೆ ಮೊನ್ನೆ ಆ, ಶುಕ್ರವಾರ ಎಲೆಕ್ಷನ್ ನಡೆದು ಉಪಾಧ್ಯ ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಸರ್ ಅವರು ಹಾಗೂ ಅಧ್ಯಕ್ಷರಾಗಿ ಮಂಜುಳಾ ಮೇಡಮ್ ರವರು ಅಧಿಕಾರ ಸ್ವೀಕರಿಸಿದ್ದಾರೆ. ಇಷ್ಟು ದಿನ ನಾವು ಒಬ್ಬರೇ ಕೆಲಸ ಮಾಡ್ತಿದ್ದ ಕೆಲಸದ ಒತ್ತಡ ಅಧಿಕವಾಗಿತ್ತು. ಈಗ ಅವರು ಸಹ ನಮ್ಮ ಜೊತೆಗೂಡಿ ಇರೋದ್ರಿಂದ ನಾವು ಇನ್ನೂ ವೇಗವಾಗಿ ಆ, ಪಟ್ಟಣದ ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಕೊಡಕ್ಕೆ ನಮ್ಗೆ ಸಹಕಾರ ಆಗುತ್ತೆ. ಮತ್ತೆ ಈಗಾಗಲೇ ನಾವು ಸ್ವಲ್ಪ ಪ್ಲಾನ್ ಸಹಿತ ಮಾಡಿ ಏನು ಒಂದು Kunigal ಪಟ್ಟಣದಲ್ಲಿ ಸ್ವಚ್ಛತೆ ಸಮಸ್ಯೆ ಇರಬಹುದು, ಆ, ಮತ್ತೆ ನೀರಿನ ಸಮಸ್ಯೆ ಇರ್ಬೋದು, ಮತ್ತೆ ಖಾತೆ ಈಗ ಬಿ ಖಾತಾ ಅಂತ ಸರ್ಕಾರದ ಹೊಸದಾಗಿ ಬಿಟ್ಟಿರೋದ್ರಿಂದ ಅದನ್ನ ಮೂರು ತಿಂಗಳಲ್ಲಿ ನಾವು ಕ್ಲಿಯರ್ ಮಾಡ್ಲೇಬೇಕಾಗಿರೋದ್ರಿಂದ ಈಗ ಅವರು ಸಹ ನಮ್ಮ ಜೊತೆಗೂಡಿ ಒಂದು ಸಹಾಯ ಮಾಡೋದ್ರಿಂದ ನಮ್ಗೆ ಇನ್ನೂ ಹೆಚ್ಚಾಗಿ ಚೆನ್ನ ಚೆನ್ನಾಗಿ ಒಂದು ಒಗ್ಗ- ಒಗ್ಗಟ್ಟಿನಿಂದ ಕೆಲಸ ಮಾಡ್ಬೋದು. ಅವರ ಸಹಕಾರನು ಇದನ್ನ ಅತ್ಯಮೂಲ್ಯವಾಗಿರುತ್ತದೆ. ಮತ್ತೆ ಸಾರ್ವಜನಿಕರು ಸಹ ತಮ್ಮದು ಏನೇ ಒಂದು ಕುಂದುಕೊರತೆ ಇದ್ರು ಪುರಸಭೆಗೆ ಗಮನಕ್ಕೆ ತಗೊಂಬನ್ನಿ. ಈಗಾಗಲೇ ನಾವೊಂದು land ಲೈನ್ ಓಪನ್ ಮಾಡಿದೀವಿ. ನಿಮ್ಮ ಏನೇ ಸಮಸ್ಯೆ ಇದ್ರು ಅದಕ್ಕೆ ಕರೆ ಮಾಡಿ ಸ್ವಚ್ಛತೆ ಬಗ್ಗೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಖಾತೆಗೆ ಸಂಬಂಧಿಸಿದಂತೆ ಯಾವ್ದಾದ್ರು ಒಂದು ಡೌಟ್ಸ್ಗಳು ಇರ್ಬೋದು, ಇದನ್ನೆಲ್ಲ ಸಹ ನಿಮ್ ಕರೆ ಮೂಲಕ ಕಾಲ್ ಮಾಡಿ ನಿಮ್ದು ಏನೇ ಸಮಸ್ಯೆ ಇದ್ರು ಹೇಳಿ. ಅದನ್ನ ಇನ್ ಟೈಮ್ ಅಲ್ಲಿ ಯಾವ್ದು ಪ್ರಿಯಾರಿಟಿ ಬೇಸಿಸ್ ಮೇಲೆ ನಾವು ಯಾವ್ದನ್ನ ಬೇಗವಾಗಿ ಕ್ರಮ ತಗೋಬೋದು ಅಂತದನ್ನ ಕ್ರಮ ತಗೊಂಡು ನಿಮ್ಗೆ ಎಲ್ಲಾ ರೀತಿಯ ಸಹಕಾರ ಕೊಡ್ತೀವಿ. ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರು ಈಗ ನಮ್ಮ ಜೊತೆಗೂಡಿರೋದ್ರಿಂದ ಇನ್ನೂ ಹೆಚ್ಚಾಗಿ ಅತಿ ವೇಗದಲ್ಲಿ ನಾವು ಅಭಿವೃದ್ಧಿ ಕಡೆ ಗಮನ ಕೊಡ್ಬೋದು. ತಮ್ಮೆಲ್ಲರ ಸಹಕಾರನೂ ಅತಿ ಅಮೂಲ್ಯವಾದದ್ದು ಅಂತ ಕೇಳ್ತೀನಿ.
ಹೌದು, ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಸದಸ್ಯರ ಸಹಕಾರ ಬಹು ಮುಖ್ಯವಾಗಿ ಬೇಕಾಗಿದೆ.
ಧನ್ಯವಾದಗಳು.
Kunigal ಪಟ್ಟಣದಲ್ಲಿ ಕನಸಿನ ಕೂಸಾಗಿರುವ ಖಾಸಗಿ bus ನಿಲ್ದಾಣ ಮತ್ತು ಅಭಿವೃದ್ಧಿಯ ವಿಚಾರವಾಗಿ ಕಾಂಗ್ರೆಸ್ ಮುಖಂಡ ಮಲ್ಯ ನಾಗರಾಜ್ ಏನು ಹೇಳ್ತಿದ್ದಾರೆ ಕೇಳೋಣ ಬನ್ನಿ.
ಈ ದಿವಸದಲ್ಲಿ ನಿಮ್ಮ ಎದುರುಗಡೆ ಚಾಲೆಂಜ್ ಆಗಿರೋ ಕೆಲವು ಕಾರ್ಯಕ್ರಮಗಳು, ಅದನ್ನು ಏನು ಸ್ವಚ್ಛತೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಯು ಜಿ ಡಿ ಆಗಿರ್ಬೋದು, ಎಲ್ಲದಕ್ಕಿಂತ ಮುಖ್ಯವಾಗಿ ತುಂಬ ದಿವಸದಿಂದ ನೆನೆಗುದಿಗೆ ಬಿದ್ದಿರುವ ಸಿವಿಲ್ bus ಸ್ಟ್ಯಾಂಡ್ ಮೊದಲನೇ ಆದ್ಯತೆ ಕೊಟ್ಕೊಂಡೆ. ಮತ್ತೆ ಈ ಇವತ್ತೇನು ಕುಡಿಯೋ ನೀರಿನ ಈಗ ಬೇಸಿಗೆ ಕಾಲದಲ್ಲಿ ಅದೊಂದು ಅಭಾವನ ಯಾವ ರೀತಿ ನಾವು ಸಮರ್ಪಕವಾಗಿ ನಿವಾರಣೆ ಮಾಡಬೇಕು ಅನ್ನೋದನ್ನ ಈ ಅಧ್ಯಕ್ಷ, ಉಪಾಧ್ಯಕ್ಷರು, ಅಧಿಕಾರಿಗಳ ಸ- ಜೊತೆ ನಾವು ಸಮಾಲೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದ ಸ್ವಚ್ಛತೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಯಾರು ವಸತಿ ಇಲ್ಲ ಅವ್ರಿಗೆ ನಮ್ಮ M P D K Suresh ಹಾಗೂ ಶಾಸಕರಾದ ಡಾಕ್ಟರ್ ರಂಗನಾಥ್ ಅವರ ಕನಸಿನ ಏನು ಕಾರ್ಯಕ್ರಮ ಏನು ಆ, ನಿವೇಶನ ಕೊಡಬೇಕು ಅಂತಿದ್ದಾರೋ ಮುಂದಿನ ದಿನಗಳಲ್ಲಿ ಅದನ್ನು ಈ ಈ ಕಾರ್ಯಕ್ರಮ ಹಮ್ಮಿಕೋತಾರೆ ಶೀಘ್ರದಲ್ಲಿ ಅಂತ ಹೇಳಿ.
ಹೌದು, ಹೊಸ ಅಧ್ಯಕ್ಷರ ಬಗ್ಗೆ Kunigal ಪಟ್ಟಣದ ಜನತೆ ಹಲವಾರು ಕನಸು ಕಂಡಿದ್ದಾರೆ. Kunigal ಪಟ್ಟಣದ ಒಳಚರಂಡಿ ವ್ಯವಸ್ಥೆ, ಕುಡಿಯುವ ನೀರು, ಖಾಸಗಿ bus ನಿಲ್ದಾಣ, ಫುಟ್ಪಾತ್ ತೆರವು, ಅದೇ ರೀತಿ ಪಾರ್ಕಿಂಗ್, ಹೀಗೆ ನೂರೆಂಟು ಕೆಲಸಗಳು ನಿಮ್ಮ ಮುಂದಿದೆ. ಬಂಧುಗಳೇ, ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.